ಮುಂದಿನ ಸುದ್ದಿಯನ್ನು ನೋಡೋಣ. ಮತ್ತಷ್ಟು ಜೋರಾಯಿತು ಉದ್ಯಮಿಗಳು ವರ್ಸಸ್ ಸರ್ಕಾರದ ಜಟಾಪಟಿ. ಮತ್ತೆ ಟ್ವೀಟ್ ಮಾಡಿ ಕೌಂಟರ್ ನೀಡಿದ್ದಾರೆ ಕಿರಣ್ ಶಾ ಮಜುಂದಾರ್. ತಮ್ಮನ್ನ ಟೀಕಿಸಿದ ಸಚಿವರಿಗೆ ಕಿರಣ್ ಶಾ ತಿರುಗೇಟು ನೀಡಿದ್ದಾರೆ. ಜಿಬಿಎ ತ್ಯಾಜ್ಯ ತೆರವು ಮಾಡಲಿ ಎಂದಷ್ಟೇ ನಾನು ಬಯಸುವುದು. ಇಷ್ಟೊಂದು ನಿಧಾನ ಕೆಲಸಕ್ಕೆ ಜಿಬಿಎಯನ್ನ ಹೊಣೆ ಮಾಡಲಿ. ಸರ್ಕಾರದ ಸಚಿವರು ಜಿಬಿಎಗೆ ಹೊಣೆಗಾರಿಕೆಯನ್ನ ಹೊರಿಸಲಿ. ಸರ್ಕಾರ ನಾಗರಿಕರು ಒಂದೇ ರೀತಿ ಕೆಲಸ ಮಾಡಬೇಕು. ಗಾರ್ಬೇಜ್ ಮಾಫಿಯಾ ತನ್ನ ಕೆಲಸವನ್ನ ಮಾಡದಿದ್ದರೆ ನಾವು ಮಾಡಬೇಕು. ಹಿಂದಿನ ಸರ್ಕಾರಗಳು ಕ್ರಮವನ್ನ ಕೈಗೊಳ್ಳದ ಕಾರಣ ಈ ಸ್ಥಿತಿಯನ್ನ ನಾವು ನೋಡ್ತಿದ್ದೇವೆ. ಈ ಸರ್ಕಾರಕ್ಕೆ ಇಂಥ ಅವ್ಯವಸ್ಥೆಗಳನ್ನ ಸರಿಪಡಿಸುವ ಅವಕಾಶವೂ ಇದೆ. Bengaluru ಇನ ರಸ್ತೆ ತ್ಯಾಜ್ಯ ವಿಲೇವಾರಿ ಬಗ್ಗೆ ಪೋಸ್ಟ್ ಮಾಡಿದ್ದ ಕಿರಣ್ ಮಜುಂದಾರ್ ಶಾ, ಅದಾದ ನಂತರ ಅವರ ಬಗ್ಗೆ ಸಚಿವರುಗಳೇ ಮಾತಾಡ್ತಾರೆ. ಹೀಗಾದಾಗ ಮತ್ತೆ ಅವರು ಅದರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಜಿಬಿಎ ಹೊಣೆಗೇಡಿತನದ ರೀತಿಯಲ್ಲಿ ವರ್ತಿಸಬಾರದು, ಜವಾಬ್ದಾರಿ ಇಲ್ಲದ ರೀತಿಯಲ್ಲಿ ವರ್ತಿಸಬಾರದು ಅನ್ನೋದು ಸಾರ್ವಜನಿಕ ವಲಯದಲ್ಲೂ ಕೂಡ ಭಾರಿ ಆಕ್ರೋಶ ಇದೆ. ಈಗ ಉದ್ಯಮಿಗಳೇ ಈ ಬಗ್ಗೆ ಪ್ರತಿ ಮಾತನಾಡ್ತಾ ಇರೋದು ಅಥವಾ ಇವ್ರು ಹೇಳಿರುವಂತ ಮಾತಿಗೆ ನೋಡಿ ಎಷ್ಟು ಜೆನ್ಯೂನ್ ಆಗಿದೆ ಅವ್ರು ಹೇಳಿರೋದು. ಗಾರ್ಬೇಜ್ ಅನ್ನೋದು ಎಷ್ಟು ದೊಡ್ಡ ಸಮಸ್ಯೆ Bengaluru ಇನಲ್ಲಿ, ಅದನ್ನ ಸರಿಯಾಗಿ ವ್ಯವಸ್ಥಿತವಾಗಿ ನಿಭಾಯಿಸದೇ ಇದ್ರೆ Bengaluru ಎಷ್ಟು ಗಬ್ಬು ನಾರುತ್ತೆ. ತಾವು ಇದನ್ನೆಲ್ಲ ಸರಿಪಡಿಸಬೇಕಲ್ಲ, ನಾವು ಮಾತಾಡ್ತೀವಂತ ನಮ್ಮ ಬಗ್ಗೆನೇ ನೀವು ಉಲ್ಟಾ ಮಾತಾಡ್ತೀರಿ. ಇದನ್ನೆಲ್ಲ ನೋಡಿ ಬೇಸರದಿಂದ ಅವರು ರಿಯಾಕ್ಟ್ ಮಾಡಿದ್ದಾರೆ. ಮುಂದಿನ ಸುದ್ದಿಯನ್ನು ನೋಡೋಣ. ಮತ್ತಷ್ಟು ಜೋರಾಯಿತು ಉದ್ಯಮಿಗಳು ವರ್ಸಸ್ ಸರ್ಕಾರದ ಜಟಾಪಟಿ. ಮತ್ತೆ ಟ್ವೀಟ್ ಮಾಡಿ ಕೌಂಟರ್ ನೀಡಿದ್ದಾರೆ ಕಿರಣ್ ಶಾ ಮಜುಂದಾರ್. ತಮ್ಮನ್ನ ಟೀಕಿಸಿದ ಸಚಿವರಿಗೆ ಕಿರಣ್ ಶಾ ತಿರುಗೇಟು ನೀಡಿದ್ದಾರೆ. ಜಿಬಿಎ ತ್ಯಾಜ್ಯ ತೆರವು ಮಾಡಲಿ ಎಂದಷ್ಟೇ ನಾನು ಬಯಸುವುದು. ಇಷ್ಟೊಂದು ನಿಧಾನ ಕೆಲಸಕ್ಕೆ ಜಿಬಿಎಯನ್ನ ಹೊಣೆ ಮಾಡಲಿ. ಸರ್ಕಾರದ ಸಚಿವರು ಜಿಬಿಎಗೆ ಹೊಣೆಗಾರಿಕೆಯನ್ನ ಹೊರಿಸಲಿ. ಸರ್ಕಾರ ನಾಗರಿಕರು ಒಂದೇ ರೀತಿ ಕೆಲಸ ಮಾಡಬೇಕು. ಗಾರ್ಬೇಜ್ ಮಾಫಿಯಾ ತನ್ನ ಕೆಲಸವನ್ನ ಮಾಡದಿದ್ದರೆ ನಾವು ಮಾಡಬೇಕು. ಹಿಂದಿನ ಸರ್ಕಾರಗಳು ಕ್ರಮವನ್ನ ಕೈಗೊಳ್ಳದ ಕಾರಣ ಈ ಸ್ಥಿತಿಯನ್ನ ನಾವು ನೋಡ್ತಿದ್ದೇವೆ. ಈ ಸರ್ಕಾರಕ್ಕೆ ಇಂಥ ಅವ್ಯವಸ್ಥೆಗಳನ್ನ ಸರಿಪಡಿಸುವ ಅವಕಾಶವೂ ಇದೆ. Bengaluru ಇನ ರಸ್ತೆ ತ್ಯಾಜ್ಯ ವಿಲೇವಾರಿ ಬಗ್ಗೆ ಪೋಸ್ಟ್ ಮಾಡಿದ್ದ ಕಿರಣ್ ಮಜುಂದಾರ್ ಶಾ, ಅದಾದ ನಂತರ ಅವರ ಬಗ್ಗೆ ಸಚಿವರುಗಳೇ ಮಾತಾಡ್ತಾರೆ. ಹೀಗಾದಾಗ ಮತ್ತೆ ಅವರು ಅದರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಜಿಬಿಎ ಹೊಣೆಗೇಡಿತನದ ರೀತಿಯಲ್ಲಿ ವರ್ತಿಸಬಾರದು, ಜವಾಬ್ದಾರಿ ಇಲ್ಲದ ರೀತಿಯಲ್ಲಿ ವರ್ತಿಸಬಾರದು ಅನ್ನೋದು ಸಾರ್ವಜನಿಕ ವಲಯದಲ್ಲೂ ಕೂಡ ಭಾರಿ ಆಕ್ರೋಶ ಇದೆ. ಈಗ ಉದ್ಯಮಿಗಳೇ ಈ ಬಗ್ಗೆ ಪ್ರತಿ ಮಾತನಾಡ್ತಾ ಇರೋದು ಅಥವಾ ಇವ್ರು ಹೇಳಿರುವಂತ ಮಾತಿಗೆ ನೋಡಿ ಎಷ್ಟು ಜೆನ್ಯೂನ್ ಆಗಿದೆ ಅವ್ರು ಹೇಳಿರೋದು. ಗಾರ್ಬೇಜ್ ಅನ್ನೋದು ಎಷ್ಟು ದೊಡ್ಡ ಸಮಸ್ಯೆ Bengaluru ಇನಲ್ಲಿ, ಅದನ್ನ ಸರಿಯಾಗಿ ವ್ಯವಸ್ಥಿತವಾಗಿ ನಿಭಾಯಿಸದೇ ಇದ್ರೆ Bengaluru ಎಷ್ಟು ಗಬ್ಬು ನಾರುತ್ತೆ. ತಾವು ಇದನ್ನೆಲ್ಲ ಸರಿಪಡಿಸಬೇಕಲ್ಲ, ನಾವು ಮಾತಾಡ್ತೀವಂತ ನಮ್ಮ ಬಗ್ಗೆನೇ ನೀವು ಉಲ್ಟಾ ಮಾತಾಡ್ತೀರಿ. ಇದನ್ನೆಲ್ಲ ನೋಡಿ ಬೇಸರದಿಂದ ಅವರು ರಿಯಾಕ್ಟ್ ಮಾಡಿದ್ದಾರೆ.
ಮುಂದಿನ ಸುದ್ದಿಯನ್ನು ನೋಡೋಣ. ಮತ್ತಷ್ಟು ಜೋರಾಯಿತು ಉದ್ಯಮಿಗಳು ವರ್ಸಸ್ ಸರ್ಕಾರದ ಜಟಾಪಟಿ. ಮತ್ತೆ ಟ್ವೀಟ್ ಮಾಡಿ ಕೌಂಟರ್ ನೀಡಿದ್ದಾರೆ ಕಿರಣ್ ಶಾ ಮಜುಂದಾರ್. ತಮ್ಮನ್ನ ಟೀಕಿಸಿದ ಸಚಿವರಿಗೆ ಕಿರಣ್ ಶಾ ತಿರುಗೇಟು ನೀಡಿದ್ದಾರೆ. ಜಿಬಿಎ ತ್ಯಾಜ್ಯ ತೆರವು ಮಾಡಲಿ ಎಂದಷ್ಟೇ ನಾನು ಬಯಸುವುದು. ಇಷ್ಟೊಂದು ನಿಧಾನ ಕೆಲಸಕ್ಕೆ ಜಿಬಿಎಯನ್ನ ಹೊಣೆ ಮಾಡಲಿ. ಸರ್ಕಾರದ ಸಚಿವರು ಜಿಬಿಎಗೆ ಹೊಣೆಗಾರಿಕೆಯನ್ನ ಹೊರಿಸಲಿ. ಸರ್ಕಾರ ನಾಗರಿಕರು ಒಂದೇ ರೀತಿ ಕೆಲಸ ಮಾಡಬೇಕು. ಗಾರ್ಬೇಜ್ ಮಾಫಿಯಾ ತನ್ನ ಕೆಲಸವನ್ನ ಮಾಡದಿದ್ದರೆ ನಾವು ಮಾಡಬೇಕು. ಹಿಂದಿನ ಸರ್ಕಾರಗಳು ಕ್ರಮವನ್ನ ಕೈಗೊಳ್ಳದ ಕಾರಣ ಈ ಸ್ಥಿತಿಯನ್ನ ನಾವು ನೋಡ್ತಿದ್ದೇವೆ. ಈ ಸರ್ಕಾರಕ್ಕೆ ಇಂಥ ಅವ್ಯವಸ್ಥೆಗಳನ್ನ ಸರಿಪಡಿಸುವ ಅವಕಾಶವೂ ಇದೆ. Bengaluru ಇನ ರಸ್ತೆ ತ್ಯಾಜ್ಯ ವಿಲೇವಾರಿ ಬಗ್ಗೆ ಪೋಸ್ಟ್ ಮಾಡಿದ್ದ ಕಿರಣ್ ಮಜುಂದಾರ್ ಶಾ, ಅದಾದ ನಂತರ ಅವರ ಬಗ್ಗೆ ಸಚಿವರುಗಳೇ ಮಾತಾಡ್ತಾರೆ. ಹೀಗಾದಾಗ ಮತ್ತೆ ಅವರು ಅದರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಜಿಬಿಎ ಹೊಣೆಗೇಡಿತನದ ರೀತಿಯಲ್ಲಿ ವರ್ತಿಸಬಾರದು, ಜವಾಬ್ದಾರಿ ಇಲ್ಲದ ರೀತಿಯಲ್ಲಿ ವರ್ತಿಸಬಾರದು ಅನ್ನೋದು ಸಾರ್ವಜನಿಕ ವಲಯದಲ್ಲೂ ಕೂಡ ಭಾರಿ ಆಕ್ರೋಶ ಇದೆ. ಈಗ ಉದ್ಯಮಿಗಳೇ ಈ ಬಗ್ಗೆ ಪ್ರತಿ ಮಾತನ್ನಾಡ್ತಾ ಇರೋದು ಅಥವಾ ಇವ್ರು ಹೇಳಿರುವಂತ ಮಾತಿಗೆ ನೋಡಿ ಎಷ್ಟು ಜೆನ್ಯೂನ್ ಆಗಿದೆ ಅವ್ರು ಹೇಳಿರೋದು. ಗಾರ್ಬೇಜ್ ಅನ್ನೋದು ಎಷ್ಟು ದೊಡ್ಡ ಸಮಸ್ಯೆ Bengaluru ಇನಲ್ಲಿ, ಅದನ್ನ ಸರಿಯಾಗಿ ವ್ಯವಸ್ಥಿತವಾಗಿ ನಿಭಾಯಿಸದೇ ಇದ್ರೆ Bengaluru ಎಷ್ಟು ಗಬ್ಬು ನಾರುತ್ತೆ. ತಾವು ಇದನ್ನೆಲ್ಲ ಸರಿಪಡಿಸಬೇಕಲ್ಲ, ನಾವು ಮಾತಾಡ್ತೀವಂತ ನಮ್ಮ ಬಗ್ಗೆನೇ ನೀವು ಉಲ್ಟಾ ಮಾತಾಡ್ತೀರಿ. ಇದನ್ನೆಲ್ಲ ನೋಡಿ ಬೇಸರದಿಂದ ಅವರು ರಿಯಾಕ್ಟ್ ಮಾಡಿದ್ದಾರೆ. ಮುಂದಿನ ಸುದ್ದಿಯನ್ನು ನೋಡೋಣ. ಮತ್ತಷ್ಟು ಜೋರಾಯಿತು ಉದ್ಯಮಿಗಳು ವರ್ಸಸ್ ಸರ್ಕಾರದ ಜಟಾಪಟಿ. ಮತ್ತೆ ಟ್ವೀಟ್ ಮಾಡಿ ಕೌಂಟರ್ ನೀಡಿದ್ದಾರೆ ಕಿರಣ್ ಶಾ ಮಜುಂದಾರ್. ತಮ್ಮನ್ನ ಟೀಕಿಸಿದ ಸಚಿವರಿಗೆ ಕಿರಣ್ ಶಾ ತಿರುಗೇಟು ನೀಡಿದ್ದಾರೆ. ಜಿಬಿಎ ತ್ಯಾಜ್ಯ ತೆರವು ಮಾಡಲಿ ಎಂದಷ್ಟೇ ನಾನು ಬಯಸುವುದು. ಇಷ್ಟೊಂದು ನಿಧಾನ ಕೆಲಸಕ್ಕೆ ಜಿಬಿಎಯನ್ನ ಹೊಣೆ ಮಾಡಲಿ. ಸರ್ಕಾರದ ಸಚಿವರು ಜಿಬಿಎಗೆ ಹೊಣೆಗಾರಿಕೆಯನ್ನ ಹೊರಿಸಲಿ. ಸರ್ಕಾರ ನಾಗರಿಕರು ಒಂದೇ ರೀತಿ ಕೆಲಸ ಮಾಡಬೇಕು. ಗಾರ್ಬೇಜ್ ಮಾಫಿಯಾ ತನ್ನ ಕೆಲಸವನ್ನ ಮಾಡದಿದ್ದರೆ ನಾವು ಮಾಡಬೇಕು. ಹಿಂದಿನ ಸರ್ಕಾರಗಳು ಕ್ರಮವನ್ನ ಕೈಗೊಳ್ಳದ ಕಾರಣ ಈ ಸ್ಥಿತಿಯನ್ನ ನಾವು ನೋಡ್ತಿದ್ದೇವೆ. ಈ ಸರ್ಕಾರಕ್ಕೆ ಇಂಥ ಅವ್ಯವಸ್ಥೆಗಳನ್ನ ಸರಿಪಡಿಸುವ ಅವಕಾಶವೂ ಇದೆ. Bengaluru ಇನ ರಸ್ತೆ ತ್ಯಾಜ್ಯ ವಿಲೇವಾರಿ ಬಗ್ಗೆ ಪೋಸ್ಟ್ ಮಾಡಿದ್ದ ಕಿರಣ್ ಮಜುಂದಾರ್ ಶಾ, ಅದಾದ ನಂತರ ಅವರ ಬಗ್ಗೆ ಸಚಿವರುಗಳೇ ಮಾತಾಡ್ತಾರೆ. ಹೀಗಾದಾಗ ಮತ್ತೆ ಅವರು ಅದರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಜಿಬಿಎ ಹೊಣೆಗೇಡಿತನದ ರೀತಿಯಲ್ಲಿ ವರ್ತಿಸಬಾರದು, ಜವಾಬ್ದಾರಿ ಇಲ್ಲದ ರೀತಿಯಲ್ಲಿ ವರ್ತಿಸಬಾರದು ಅನ್ನೋದು ಸಾರ್ವಜನಿಕ ವಲಯದಲ್ಲೂ ಕೂಡ ಭಾರಿ ಆಕ್ರೋಶ ಇದೆ. ಈಗ ಉದ್ಯಮಿಗಳೇ ಈ ಬಗ್ಗೆ ಪ್ರತಿ ಮಾತನ್ನಾಡ್ತಾ ಇರೋದು ಅಥವಾ ಇವ್ರು ಹೇಳಿರುವಂತ ಮಾತಿಗೆ ನೋಡಿ ಎಷ್ಟು ಜೆನ್ಯೂನ್ ಆಗಿದೆ ಅವ್ರು ಹೇಳಿರೋದು. ಗಾರ್ಬೇಜ್ ಅನ್ನೋದು ಎಷ್ಟು ದೊಡ್ಡ ಸಮಸ್ಯೆ Bengaluru ಇನಲ್ಲಿ, ಅದನ್ನ ಸರಿಯಾಗಿ ವ್ಯವಸ್ಥಿತವಾಗಿ ನಿಭಾಯಿಸದೇ ಇದ್ರೆ Bengaluru ಎಷ್ಟು ಗಬ್ಬು ನಾರುತ್ತೆ. ತಾವು ಇದನ್ನೆಲ್ಲ ಸರಿಪಡಿಸಬೇಕಲ್ಲ, ನಾವು ಮಾತಾಡ್ತೀವಂತ ನಮ್ಮ ಬಗ್ಗೆನೇ ನೀವು ಉಲ್ಟಾ ಮಾತಾಡ್ತೀರಿ. ಇದನ್ನೆಲ್ಲ ನೋಡಿ ಬೇಸರದಿಂದ ಅವರು ರಿಯಾಕ್ಟ್ ಮಾಡಿದ್ದಾರೆ.
ಮುಂದಿನ ಸುದ್ದಿಯನ್ನು ನೋಡೋಣ. ಮತ್ತಷ್ಟು ಜೋರಾಯಿತು ಉದ್ಯಮಿಗಳು ವರ್ಸಸ್ ಸರ್ಕಾರದ ಜಟಾಪಟಿ. ಮತ್ತೆ ಟ್ವೀಟ್ ಮಾಡಿ ಕೌಂಟರ್ ನೀಡಿದ್ದಾರೆ ಕಿರಣ್ ಶಾ ಮಜುಂದಾರ್. ತಮ್ಮನ್ನ ಟೀಕಿಸಿದ ಸಚಿವರಿಗೆ ಕಿರಣ್ ಶಾ ತಿರುಗೇಟು ನೀಡಿದ್ದಾರೆ. ಜಿಬಿಎ ತ್ಯಾಜ್ಯ ತೆರವು ಮಾಡಲಿ ಎಂದಷ್ಟೇ ನಾನು ಬಯಸುವುದು. ಇಷ್ಟೊಂದು ನಿಧಾನ ಕೆಲಸಕ್ಕೆ ಜಿಬಿಎಯನ್ನ ಹೊಣೆ ಮಾಡಲಿ. ಸರ್ಕಾರದ ಸಚಿವರು ಜಿಬಿಎಗೆ ಹೊಣೆಗಾರಿಕೆಯನ್ನ ಹೊರಿಸಲಿ. ಸರ್ಕಾರ ನಾಗರಿಕರು ಒಂದೇ ರೀತಿ ಕೆಲಸ ಮಾಡಬೇಕು. ಗಾರ್ಬೇಜ್ ಮಾಫಿಯಾ ತನ್ನ ಕೆಲಸವನ್ನ ಮಾಡದಿದ್ದರೆ ನಾವು ಮಾಡಬೇಕು. ಹಿಂದಿನ ಸರ್ಕಾರಗಳು ಕ್ರಮವನ್ನ ಕೈಗೊಳ್ಳದ ಕಾರಣ ಈ ಸ್ಥಿತಿಯನ್ನ ನಾವು ನೋಡ್ತಿದ್ದೇವೆ. ಈ ಸರ್ಕಾರಕ್ಕೆ ಇಂಥ ಅವ್ಯವಸ್ಥೆಗಳನ್ನ ಸರಿಪಡಿಸುವ ಅವಕಾಶವೂ ಇದೆ. Bengaluru ಇನ ರಸ್ತೆ ತ್ಯಾಜ್ಯ ವಿಲೇವಾರಿ ಬಗ್ಗೆ ಪೋಸ್ಟ್ ಮಾಡಿದ್ದ ಕಿರಣ್ ಮಜುಂದಾರ್ ಶಾ, ಅದಾದ ನಂತರ ಅವರ ಬಗ್ಗೆ ಸಚಿವರುಗಳೇ ಮಾತಾಡ್ತಾರೆ. ಹೀಗಾದಾಗ ಮತ್ತೆ ಅವರು ಅದರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಜಿಬಿಎ ಹೊಣೆಗೇಡಿತನದ ರೀತಿಯಲ್ಲಿ ವರ್ತಿಸಬಾರದು, ಜವಾಬ್ದಾರಿ ಇಲ್ಲದ ರೀತಿಯಲ್ಲಿ ವರ್ತಿಸಬಾರದು ಅನ್ನೋದು ಸಾರ್ವಜನಿಕ ವಲಯದಲ್ಲೂ ಕೂಡ ಭಾರಿ ಆಕ್ರೋಶ ಇದೆ. ಈಗ ಉದ್ಯಮಿಗಳೇ ಈ ಬಗ್ಗೆ ಪ್ರತಿ ಮಾತನಾಡ್ತಾ ಇರೋದು ಅಥವಾ ಇವ್ರು ಹೇಳಿರುವಂತಹ ಮಾತಿಗೆ ನೋಡಿ ಎಷ್ಟು ಜೆನ್ಯೂನ್ ಆಗಿದೆ ಅವ್ರು ಹೇಳಿರೋದು. ಗಾರ್ಬೇಜ್ ಅನ್ನೋದು ಎಷ್ಟು ದೊಡ್ಡ ಸಮಸ್ಯೆ Bengaluru ಇನಲ್ಲಿ, ಅದನ್ನ ಸರಿಯಾಗಿ ವ್ಯವಸ್ಥಿತವಾಗಿ ನಿಭಾಯಿಸದೇ ಇದ್ರೆ Bengaluru ಎಷ್ಟು ಗಬ್ಬು ನಾರುತ್ತೆ. ತಾವು ಇದನ್ನೆಲ್ಲ ಸರಿಪಡಿಸಬೇಕಲ್ಲ, ನಾವು ಮಾತಾಡ್ತೀವಂತ ನಮ್ಮ ಬಗ್ಗೆನೇ ನೀವು ಉಲ್ಟಾ ಮಾತಾಡ್ತೀರಿ. ಇದನ್ನೆಲ್ಲ ನೋಡಿ ಬೇಸರದಿಂದ ಅವರು ರಿಯಾಕ್ಟ್ ಮಾಡಿದ್ದಾರೆ. ಮುಂದಿನ ಸುದ್ದಿಯನ್ನು ನೋಡೋಣ. ಮತ್ತಷ್ಟು ಜೋರಾಯಿತು ಉದ್ಯಮಿಗಳು ವರ್ಸಸ್ ಸರ್ಕಾರದ ಜಟಾಪಟಿ. ಮತ್ತೆ ಟ್ವೀಟ್ ಮಾಡಿ ಕೌಂಟರ್ ನೀಡಿದ್ದಾರೆ ಕಿರಣ್ ಶಾ ಮಜುಂದಾರ್. ತಮ್ಮನ್ನ ಟೀಕಿಸಿದ ಸಚಿವರಿಗೆ ಕಿರಣ್ ಶಾ ತಿರುಗೇಟು ನೀಡಿದ್ದಾರೆ. ಜಿಬಿಎ ತ್ಯಾಜ್ಯ ತೆರವು ಮಾಡಲಿ ಎಂದಷ್ಟೇ ನಾನು ಬಯಸುವುದು. ಇಷ್ಟೊಂದು ನಿಧಾನ ಕೆಲಸಕ್ಕೆ ಜಿಬಿಎಯನ್ನ ಹೊಣೆ ಮಾಡಲಿ. ಸರ್ಕಾರದ ಸಚಿವರು ಜಿಬಿಎಗೆ ಹೊಣೆಗಾರಿಕೆಯನ್ನ ಹೊರಿಸಲಿ. ಸರ್ಕಾರ ನಾಗರಿಕರು ಒಂದೇ ರೀತಿ ಕೆಲಸ ಮಾಡಬೇಕು. ಗಾರ್ಬೇಜ್ ಮಾಫಿಯಾ ತನ್ನ ಕೆಲಸವನ್ನ ಮಾಡದಿದ್ದರೆ ನಾವು ಮಾಡಬೇಕು. ಹಿಂದಿನ ಸರ್ಕಾರಗಳು ಕ್ರಮವನ್ನ ಕೈಗೊಳ್ಳದ ಕಾರಣ ಈ ಸ್ಥಿತಿಯನ್ನ ನಾವು ನೋಡ್ತಿದ್ದೇವೆ. ಈ ಸರ್ಕಾರಕ್ಕೆ ಇಂಥ ಅವ್ಯವಸ್ಥೆಗಳನ್ನ ಸರಿಪಡಿಸುವ ಅವಕಾಶವೂ ಇದೆ. Bengaluru ಇನ ರಸ್ತೆ ತ್ಯಾಜ್ಯ ವಿಲೇವಾರಿ ಬಗ್ಗೆ ಪೋಸ್ಟ್ ಮಾಡಿದ್ದ ಕಿರಣ್ ಮಜುಂದಾರ್ ಶಾ, ಅದಾದ ನಂತರ ಅವರ ಬಗ್ಗೆ ಸಚಿವರುಗಳೇ ಮಾತಾಡ್ತಾರೆ. ಹೀಗಾದಾಗ ಮತ್ತೆ ಅವರು ಅದರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಜಿಬಿಎ ಹೊಣೆಗೇಡಿತನದ ರೀತಿಯಲ್ಲಿ ವರ್ತಿಸಬಾರದು, ಜವಾಬ್ದಾರಿ ಇಲ್ಲದ ರೀತಿಯಲ್ಲಿ ವರ್ತಿಸಬಾರದು ಅನ್ನೋದು ಸಾರ್ವಜನಿಕ ವಲಯದಲ್ಲೂ ಕೂಡ ಭಾರಿ ಆಕ್ರೋಶ ಇದೆ. ಈಗ ಉದ್ಯಮಿಗಳೇ ಈ ಬಗ್ಗೆ ಪ್ರತಿ ಮಾತನಾಡ್ತಾ ಇರೋದು ಅಥವಾ ಇವ್ರು ಹೇಳಿರುವಂತಹ ಮಾತಿಗೆ ನೋಡಿ ಎಷ್ಟು ಜೆನ್ಯೂನ್ ಆಗಿದೆ ಅವ್ರು ಹೇಳಿರೋದು. ಗಾರ್ಬೇಜ್ ಅನ್ನೋದು ಎಷ್ಟು ದೊಡ್ಡ ಸಮಸ್ಯೆ Bengaluru ಇನಲ್ಲಿ, ಅದನ್ನ ಸರಿಯಾಗಿ ವ್ಯವಸ್ಥಿತವಾಗಿ ನಿಭಾಯಿಸದೇ ಇದ್ರೆ Bengaluru ಎಷ್ಟು ಗಬ್ಬು ನಾರುತ್ತೆ. ತಾವು ಇದನ್ನೆಲ್ಲ ಸರಿಪಡಿಸಬೇಕಲ್ಲ, ನಾವು ಮಾತಾಡ್ತೀವಂತ ನಮ್ಮ ಬಗ್ಗೆನೇ ನೀವು ಉಲ್ಟಾ ಮಾತಾಡ್ತೀರಿ. ಇದನ್ನೆಲ್ಲ ನೋಡಿ ಬೇಸರದಿಂದ ಅವರು ರಿಯಾಕ್ಟ್ ಮಾಡಿದ್ದಾರೆ.